ಎಲ್ರಿಗೂ ನಮಸ್ಕಾರ, ನನ್ನ ಹೆಸರು ಗೌರೀಶ್. ನಿಮಗೆ ಲಾಸ್ಟ್ ವಿಡಿಯೋದಲ್ಲಿ ನಾನು ಪ್ಲೈನ್ ಬ್ಲೌಸ್ಗೆ ಪೈಪಿಂಗ್ ಮಾಡೋದು, ಕಚ್ಚಾ ಪೈಪಿಂಗ್ ಮಾಡೋದು ಯಾವ ರೀತಿ ಅಂತ ಆಲ್ರೆಡಿ ವೀಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಸಾಕಷ್ಟು ಜನ ನೋಡಿದರೆ ಎಲ್ರಿಗೂ ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ಇನ್ನು ಆ ವಿಡಿಯೋನ ಯಾರೆಲ್ಲ ನೋಡಿಲ್ವೋ, ಇದೇ ಚಾನಲಲ್ಲಿ ಆ ವಿಡಿಯೋ ಇದೆ, ಒಂದು ಸಾರಿ ಚಾನಲ್ನ ಚೆಕ್ ಮಾಡಿ, ಅದರಲ್ಲಿ ಸಿಗುತ್ತೆ. ಇಲ್ಲಾಂದರೆ ಲಾಸ್ಟಲ್ಲಿ ಎಂಡ್ ಕಾರ್ಡಲ್ಲಿ ಆ ವಿಡಿಯೋ ಲಿಂಕ್ನ ಕೊಡ್ತೀನಿ, ಅಲ್ಲಿಂದ ನೀವು ಆ ವಿಡಿಯೋನ ನೋಡಿ ಪೈಪಿಂಗ್ ಮಾಡೋದು ಕಲ್ತ್ಕೊಳ್ಬೋದು. ಈ ವಿಡಿಯೋದಲ್ಲಿ ಟೈಯಿಂಗು ಡೋರಿಗೆ ನಾವು ಕ್ಯಾಪ್ನ ಹಾಕ್ತೀವಲ್ವ, ಅದು ಕಚ್ಚಾ ಇಲ್ದಂಗೆ ನೀವು ತಮ್ನೆಲ್ಲಲ್ಲಿ ನೋಡಿದ್ರಲ್ವ, ಒಂದು ಕ್ಯಾಪ್ಗೆ ಕಚ್ಚಾ ಇದೆ, ಇನ್ನೊಂದು ಕ್ಯಾಪ್ಗೆ ಕಚ್ಚಾ ಇಲ್ಲ. ಆ ಕಚ್ಚಾ ಇಲ್ದಂಗೆ ಪರ್ಫೆಕ್ಟಾಗಿ ಕ್ಯಾಪ್ನ ಯಾವ ರೀತಿ ನಾವು ಹಾಕೋದು ಟೈಯಿಂಗಿಗೆ ಅನ್ನೋದು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಕ್ಲಿಯರಾಗಿ ಅರ್ಥ ಆಗುತ್ತೆ. ಹಾಗೆ ಈ ಚಾನಲ್ನ ನೀವೇನಾದರೂ ಹೊಸದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಕೂಡ ಆನ್ ಮಾಡಿ ಇಟ್ಕೊಳ್ಳಿ. ಇಂಥ ಟೈಲರಿಂಗ್ ವೀಡಿಯೋಸ್ನ ನಾನು ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ಎಲ್ಲ ವೀಡಿಯೋಸ್ನ ನೀವು ನೋಡ್ಬೋದಾಗುತ್ತೆ. ಫಸ್ಟ್ ಈ ರೀತಿ ಟೈಯಿಂಗ್ ರೆಡಿ ಮಾಡ್ಕೊಳ್ಬೇಕು. ಟೈಯಿಂಗ್ ಉದ್ದ ಬಂದುಬಿಟ್ಟು ನಿಮಗೆ ಒಂದು ಹದಿನೆಂಟು ಇಂಚ್ ಲೆಂತ್ ಇದ್ದರೆ ಸಾಕಾಗುತ್ತೆ. ಈ ರೀತಿ ಟೈಯಿಂಗ್ನ ಫಸ್ಟು ರೆಡಿ ಮಾಡ್ಕೊಳ್ಬೇಕು. ನಾರ್ಮಲಾಗಿ ನಾವು ಈ ಕ್ಯಾಪ್ನ ಹಾಕೋದಕ್ಕೆ ನೋಡಿ, ಈ ಉಲ್ಟಾ ಸೀದಾ ಎರಡು ಇದೆ, ಇದು ಉಲ್ಟಾ ಮತ್ತು ಇದು ಸೀದಾ. ನಾವು ಈ ರೀತಿ ಫೋಲ್ಡ್ ಮಾಡ್ತೀವಿ, ಓಕೆನಾ. ಫಸ್ಟು ಸೀದಾ ಮೇಲ್ಗಡೆ ಇರುತ್ತೆ, ಫೋಲ್ಡ್ ಮಾಡಿ ಈ ರೀತಿ ಈ ರೀತಿ ಕರೆಕ್ಟಾಗಿ ಡೋರಿನ ಇಟ್ಟು ಮತ್ತೆ ಇನ್ನೊಂದು ಫೋಲ್ಡ್, ಈ ರೀತಿ ಇನ್ನೊಂದು ಫೋಲ್ಡ್ನ ಮಾಡಿ ಇಲ್ಲಿಂದ ಈ ರೀತಿ ರಫ್ ಮಾಡ್ತೀವಿ. ಹಾಗೆ ಈ ರೀತಿ ಮತ್ತೆ ರಫ್ ಮಾಡ್ತೀವಿ. ಈ ಎಕ್ಸ್ಟ್ರಾ ಸ್ವಲ್ಪ ಪೀಸ್ನ ಕಟ್ ಮಾಡಿ ಇದನ್ನು ಈ ರೀತಿ ರಿವರ್ಸ್ ಮಾಡ್ಕೊಳ್ತೀವಿ, ಓಕೆನಾ. ಈ ರೀತಿ ನಾವು ನಾರ್ಮಲಾಗಿ ಈ ಹ್ಯಾಂಗಿಂಗ್ಸ್, ಈ ಡೋರಿಗೆ ಕ್ಯಾಪ್ನ ಹಾಕೋದು ಈ ರೀತಿ ಹಾಕ್ತೀವಿ. ಇದು ಕಚ್ಚಾ ನೋಡಿ ಇಲ್ಲಿ ಹಾಗೆ ಕಾಣಿಸ್ತಾ ಇರುತ್ತೆ, ಈ ರೀತಿ ಕಚ್ಚಾ ಕಾಣಿಸುತ್ತೆ. ಇದು ಒಳಗಡೆ ಸೈಡು ಫೋಲ್ಡ್ ಆಗಬೇಕು, ಪಕ್ಕ ಇರಬೇಕು, ಓಕೆನಾ. ಅದು ಯಾವ ರೀತಿ ಅನ್ನೋದು ಇನ್ನೊಂದು ಕ್ಯಾಪಲ್ಲಿ ತೋರಿಸ್ಕೊಡ್ತೀನಿ. ಇದು ಸೀದಾ ಒಳಗಡೆ ಇರಲಿ ಈ ರೀತಿ, ಓಕೆನಾ. ಫೋಲ್ಡ್ ಮಾಡಿ ಸೀದಾ ಒಳಗಡೆ ಇರಲಿ. ಇದನ್ನು ಫೋಲ್ಡ್ ಮಾಡಿದಾಗ ಸಮಾನವಾಗಿ ಇರಬೇಕು. ಈ ರೀತಿ ಕಟ್ ಮಾಡ್ಕೊಳ್ಳಿ. ಈ ರೀತಿ ಫೋಲ್ಡ್ ಮಾಡ್ತೀರಲ್ವ, ಈ ಕಡೆ ಎಡ್ಜು ಮತ್ತು ಈ ಕಡೆ ಎಡ್ಜು ಎರಡು ಸಮಾನವಾಗಿರಬೇಕು. ಈ ರೀತಿ ಫಸ್ಟು ಸೆಂಟ್ರಿಗೆ ಡೋರಿನ ಇಟ್ಟು ಸೀದಾ, ಓಕೆನಾ, ಸೀದಾ ಮೇಲೆ ಡೋರಿನ ಇಟ್ಟು ಇದನ್ನು ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ. ಫಸ್ಟು ಫಸ್ಟು ಈ ಕಡೆ ಸೈಡು ಈ ರೀತಿ ರಫ್ ಮಾಡಿ ಕಾಲು ಇಂಚ್ ಮಾರ್ಜಿನ್ ಬಿಡಿ.
ಕಾಲಿಂಚು ಮಾರ್ಜಿನ್ ಬಿಡಬೇಕು, ಕಾಣಿಸ್ತಾ ಇದೆ ಅಲ್ವಾ. ನೆಕ್ಸ್ಟು ಈ ಕಡೆ ಸೈಡು ಇಲ್ಲಿ ಒಂದು ಕಾಲಿಂಚು ಇಷ್ಟು ಬಿಟ್ಟು ಸ್ಟಾಪ್ ಮಾಡಿ, ಅಂದರೆ ಇಲ್ಲಿ ಈ ರೀತಿ ರಫ್ ಮಾಡಿ, ರಫ್ ಮಾಡಿಬಿಟ್ಟು ಇದನ್ನು ಹಾಗೆ ಬಿಡಿ ಓಪನ್. ಈಗ ನೋಡಿ, ಗಮನ ಇಟ್ಟು ನೋಡಿ, ಇದು ಏನಂದರೆ ನಿಮಗೆ ಕನ್ಫ್ಯೂಸ್ ಆಗುತ್ತೆ. ತುಂಬ ಸಿಂಪಲ್ ಇದೆ, ಬಟ್ ನೀವು ಇದನ್ನು ಅರ್ಥ ಮಾಡಿಕೊಂಡ್ರೆ ನಿಮಗೆ ಸಿಂಪಲ್ ಆಗುತ್ತೆ ಸಿಂಪಲ್ ಆಗುತ್ತೆ ಇಲ್ಲಾಂದರೆ ಕನ್ಫ್ಯೂಸ್ ಆಗುತ್ತೆ. ಇದನ್ನು ಫಸ್ಟು ಇಲ್ಲಿ ಒಂದು ಸ್ವಲ್ಪ ನಾವು ಗ್ಯಾಪ್ ಬಿಟ್ಟಿದ್ದೀವಲ್ವ, ಓಕೆನಾ. ಇಲ್ಲಿಂದ ಇದನ್ನು ರಿವರ್ಸ್ ಮಾಡ್ಕೊಳ್ಬೇಕು ಫಸ್ಟು. ಸ್ವಲ್ಪ ಸೂಕ್ಷ್ಮವಾಗಿ ಇದನ್ನು ಹ್ಯಾಂಡ್ಲಿಂಗ್ ಮಾಡಿ. ಥ್ರೆಡ್ಡು ಈ ಸಿಲ್ಕ್ ಸ್ಯಾರಿಲಾದರೆ ಥ್ರೆಡ್ಡು ಹಾಗೆ ಬಂದುಬಿಡುತ್ತೆ ರಿವರ್ಸು. ಇದನ್ನು ನೀಟಾಗಿ ಈ ಮೂಲೆ ಇರುತ್ತಲ್ವ, ಇದನ್ನು ಇಲ್ಲಿ ಓಪನ್ ಇದೆ ನೋಡಿ, ಈ ಓಪನ್ನಿಂದ ಇದನ್ನು ಕರೆಕ್ಟಾಗಿ ಸರಿ ಮಾಡ್ಕೊಳ್ಬೇಕು. ಸ್ಕ್ವೇರ್ ಶೇಪ್ ಏನಿದೆಯೋ ಆ ಸ್ಕ್ವೇರ್ ಶೇಪು ನೀಟಾಗೆ ಬರಬೇಕು. ಈಗ ಇದು ಫಸ್ಟ್ ಸ್ಟೆಪ್ ಕಂಪ್ಲೀಟ್ ಆಯ್ತಲ್ವ. ಸ್ವಲ್ಪ ಗಮನ ಇಟ್ಟು ನೋಡಿ. ಈ ರೀತಿ ನಾವು ಸ್ಟಿಚ್ ಮಾಡಿಕೊಂಡ ನಂತರ ಓಪನ್ನು ಈ ಕಡೆ ಸೈಡ್ ಇದೆ, ಇಲ್ಲೇ ನಿಮಗೆ ಕನ್ಫ್ಯೂಸ್ ಆಗೋದು. ಹಾಗಾಗಿ ನಾನು ನಿಮಗೆ ಇದನ್ನು ಇಂಪಾರ್ಟೆಂಟ್ ಆಗಿ ತಿಳಿಸ್ತಾ ಇದ್ದೀನಿ. ಈ ರೀತಿ ಫಸ್ಟು ಪಲ್ಟಾಯಿಸ್ಕೊಂಡ ನಂತರ ಡೋರಿ ಮೇಲ್ಗಡೆ ಸೈಡ್ ಇದೆ, ಓಕೆನಾ. ಶೇಪ್ ನೋಡಿ ಕೆಳಗಡೆ ಸೈಡ್ ಇದೆ. ಈ ಇಲ್ಲಿ ಓಪನ್ ಮಾಡ್ಕೊಳ್ಳಿ ಈ ರೀತಿ ಸೆಂಟ್ರು. ಈ ಡೋರಿ ಇದೆಯಲ್ವ, ಇದು ಮೇಲ್ಗಡೆನೇ ಇರಬೇಕು, ಈ ರೀತಿ ಮೇಲ್ಗಡೆ ಸೈಡೇ ಇರಬೇಕು. ಇಲ್ಲಿ ಶೇಪು ಕರೆಕ್ಟಾಗಿ ನೀವು ಇದನ್ನು ಕಚ್ಚಾನ ಒಳಗಡೆ ಈ ರೀತಿ ಕರೆಕ್ಟಾಗಿ ಒಳಗಡೆ ಅನ್ನಬೇಕು ಕಚ್ಚ. ಡೋರಿ ಇದು ಮೇಲ್ಗಡೆ ಸೈಡೇ ಇರಬೇಕು. ಈ ಓಪನ್ ಇದೆ ಅಲ್ವ, ಈ ಜಾಗದಲ್ಲಿ ಈ ಡೋರಿ ಹೊರಗಡೆ ಬರಬೇಕು. ಇದು ತುಂಬ ಇಂಪಾರ್ಟೆಂಟು. ನೀವು ಇಲ್ಲಿ ಏನಾದರೂ ಕನ್ಫ್ಯೂಸ್ ಆಯಿತು ಅಂದರೆ ನಿಮಗೆ ಇದು ನಿಮಗೆ ಬರೋದೇ ಇಲ್ಲ. ನೀಟಾಗಿ ಅಡ್ಜಸ್ಟ್ಮೆಂಟಿಂಗ್ ಮಾಡ್ಕೊಳ್ಬೇಕು. ಇಲ್ಲೇ ನಿಮಗೆ ಸ್ವಲ್ಪ ಟೈಮ್ ಆಗೋದು, ನೀವು ಒಂದು ಸ್ವಲ್ಪ ಪ್ರಾಕ್ಟೀಸ್ ಮಾಡೋವರೆಗೂ ಅಷ್ಟೇ. ನೀಟಾಗಿ ಇದನ್ನು ಅಡ್ಜಸ್ಟ್ ಮಾಡಿಕೊಂಡು ಈ ಡೋರಿ ಕರೆಕ್ಟಾಗಿ ಕಚ್ಚ, ಡೋರಿದು ಕಚ್ಚ ಏನಿದೆ ಅದು ಹೊರಗಡೆ ಬರಬೇಕು. ಈ ರೀತಿ ಸೂಜಿ ಇದ್ದರೆ ಬ್ಯಾಕ್ ಸೈಡಿಂದ ಇದನ್ನು ಈ ರೀತಿ ಕಚ್ಚ ಸ್ವಲ್ಪ ಈ ರೀತಿ ಹೊರಗಡೆ ಬರೋವರೆಗೂ ಈ ರೀತಿ ನೋಡ್ಕೊಳ್ಳಿ. ಕಚ್ಚ ಏನಾದರೂ ಹೊರಗಡೆ ನೀಟಾಗಿ ಬಂತು ಅಂದರೆ ಇಲ್ಲಿ ನಿಮಗೆ ಈ ಡೋರಿ ಅನ್ನೋದು ಕಾಣಿಸ್ಬೇಕು. ಇಲ್ಲಾಂದರೆ ನಿಮಗಿದು ಪರ್ಫೆಕ್ಟ್ ಬರೋದಿಲ್ಲ, ಕನ್ಫ್ಯೂಸ್ ಆಗುತ್ತೆ ನಿಮಗೆ.
ಕಚ್ಚಾ ಕರೆಕ್ಟಾಗಿರಬೇಕು. ನೋಡಿ, ಇಲ್ಲಿ ಡೋರಿ ಒಂದು ಸ್ವಲ್ಪ ಹೊರಗಡೆ ಬಂತಲ್ವ, ಇದು ಮತ್ತು ಈ ಕಚ್ಚ ಇರುತ್ತೆ ನೋಡಿ, ಈ ಎರಡನ್ನ ಈ ಕಚ್ಚ ಮತ್ತು ಈ ಡೋರಿ ಈ ಎರಡಕ್ಕೂ ಕರೆಕ್ಟಾಗಿ ಸ್ಟಿಚ್ ಮಾಡ್ಕೊಳ್ಬೇಕು. ಸ್ಟಿಚ್ ಮಾಡಿಕೊಂಡು ಈ ಕಚ್ಚನ ಕಟ್ ಮಾಡಿ. ಇದನ್ನು ಈಗ ಈ ರೀತಿ ರಿವರ್ಸ್ ಮಾಡಿಕೊಂಡ್ರೆ ನೋಡಿ, ಈ ರೀತಿ ನಿಮಗೆ ಕಚ್ಚ ಅನ್ನೋದು ಎಲ್ಲೂ ನಿಮಗೆ ಕಾಣಿಸೋದಿಲ್ಲ. ಎಷ್ಟು ಪರ್ಫೆಕ್ಟಾಗಿದೆ ಅಂತ ಕಾಣಿಸ್ತಾ ಇದೆ ಅಲ್ವಾ ನಿಮಗೆ. ಇದು ಫಸ್ಟ್ ತೋರಿಸ್ಕೊಟ್ಟಿರೋದು. ಇದರಲ್ಲಿ ಕಚ್ಚ ನೋಡಿ ಈ ರೀತಿ ಕಾಣಿಸ್ತಾ ಇದೆ. ಇದರಲ್ಲಿ ಯಾವುದೇ ಥರದ ಕಚ್ಚ ಕಾಣಿಸ್ತಾ ಇಲ್ಲ. ಈ ರೀತಿ ನೀವು ಪಕ್ಕ ಮಾಡೋದನ್ನು ಕಲ್ತ್ಕೊಳ್ಳಿ, ಓಕೆನಾ? ಸಿಂಪಲ್ಲಾಗೇ ಇದೆ, ಜಾಸ್ತಿ ತಲೆ ಕೆಡಿಸ್ಕೊಳ್ಳೋಕ್ಕೆ ಹೋಗಬೇಡಿ. ವಿಡಿಯೋದಲ್ಲಿ ನಾನು ಯಾವ ರೀತಿ ಆದರೂ ನಿಮಗೆ ತೋರಿಸ್ಕೊಟ್ಟಿದ್ದೀನೋ ಅದೇ ರೀತಿ ಫಸ್ಟ್ ಪ್ರಾಕ್ಟೀಸ್ನ ಮಾಡಿ ಪ್ರಾಕ್ಟೀಸ್ನ ಮಾಡಿ ಅರ್ಥ ಮಾಡ್ಕೊಳ್ಳಿ. ತುಂಬ ಈಸಿಯಾಗಿ ನಿಮಗೆ ಈ ರೀತಿ ಪಕ್ಕ ಕ್ಯಾಪ್ನ ಪಕ್ಕ ಮಾಡೋದು ಬರುತ್ತೆ. ಇಷ್ಟು ಈ ವಿಡಿಯೋದಲ್ಲಿ ನಿಮಗಿದು ಯೂಸ್ಫುಲ್ ಆಗಿದೆ ಅಂದ್ಕೊಂಡಿದ್ದೀನಿ. ಯೂಸ್ಫುಲ್ ಆಗಿದ್ದರೆ ಈ ವಿಡಿಯೋಗೆ ಖಂಡಿತ ಒಂದು ಲೈಕ್ ಮಾಡಿ. ಹೊಸದಾಗಿ ಏನಾದರೂ ಈ ಚಾನಲ್ನ ನೋಡ್ತಾ ಇದ್ದರೆ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಬೆಲ್ಲೈಕನ್ ಕೂಡ ಆನ್ ಮಾಡಿ ಇಟ್ಕೊಳ್ಳಿ. ಇಂಥ ಟೈಲರಿಂಗ್ ವೀಡಿಯೋಸ್ನ ನಾನು ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಷನ್ ಬರುತ್ತೆ ಅಂತ ತಿಳಿಸ್ತಾ ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು.